ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಹೊಸ ಹಳ್ಳಿ ಪ್ರತಿಭೆಯಲ್ಲಿ ನಾವು ವಿಡಿಯೋ ಕ್ಲಿಪ್ ಮಾಡ್ತಾ ಇದ್ದೀವಿ, ನೋಡ್ಕೊ ಬನ್ನಿ. ಅಯ್ಯೋ, ಈ ನರಿ ಮೆಣಸಿನ್ಕಾಯಿ ತಂದನಲ್ಲ ನನ್ನ ಗಂಡ, ಒಂದು ಮೂರು ಕೆ ಜಿ ತಗೋಬಾ ಅಂದರೆ ಏಳು ಕೆ ಜಿ ತತ್ತಾನವು. ಯಾವನ್ ಸೋಸ್ತ ನಿಮ್ಮ ಮೆಣಸಿನ್ಕಾಯ? ಥೂ, ಹೋಗತ್ತಾಗಿ ನನಗೆ ಬೇರೆ ಯಾರೂ ಇಲ್ಲ ಎಲ್ಪ್ ಮಾಡೋಕ್ಕೆ. ನಾನು ಒಬ್ಬಳೇ ಸಾಯ್ಬೇಕು, ಮನೆ ಕೆಲಸನೂ ನಾನೇ ಮಾಡಬೇಕು, ಎಲ್ಲಾನು ನಾನೇ ಮಾಡಬೇಕು. ಅಯ್ಯೋ ದೇವ್ರೇ, ದೇವರು ಅಂತ ತಕ್ಷಣ ನಮ್ಮ ಮೌನ ನೆನಪಾಯ್ತೋಳಲ್ಲವ. ತಡಿ ಮಾಡೋಣ ಫೋನ. ತಾಯಿ ಫೋನ್ ರಿಸೀವ್ ಮಾಡ್ತದೋ ಹೆಂಗೋ ನೋಡೋಣ ತಡಿ. ಹಲೋ, ಯಾಕವ ಫೋನ್ ರಿಸೀವ್ ಮಾಡ್ತಾ ಇಲ್ಲ? ನೀನು ಸೊಸೆಗೆ ಮಾಡಿದೆ, ನೀನು ಸೊಸೆಗೂ ಮಾ ರಿಸೀವ್ ಮಾಡ್ತಾ ಇಲ್ಲ, ನೀನು ಮಾಡ್ತಾ ಇಲ್ಲಲ್ಲೋ. ಏನು ಬರ್ಬಾರ್ದೆ ಬಂದೈತೆ ಬನ್ನಿ ಇಬ್ರಿಗೂ. ಓ, ನಿನ್ಗಾರ ನೀನು ಸೊಸೆ ಅವಳೆ ಹೆಲ್ಪ್ ಮಾಡಕ್ ನನಗೆ ಯಾರವ್ರೆ? ನಾನು ಒಬ್ಳೆ ಸಾಯ್ಬೇಕು ಅಲ್ಲಿ. ನನ್ನ ಗಂಡಗೆ ಮೂರು ಕೆ ಜಿ ತಗೋಬಾ ಅಂದರೆ ಏಳು ಕೆ ಜಿ ಮೆಣಸಿನ್ಕಾಯಿ ತಂದವನು. ನಾ ಇವತ್ತು ಹೆಂಗೋ ಸೋಸ್ಕೊಂಡ್ರೆ ಒಣಗವ್ ಬಿಸಿಲಲ್ಲಿ, ಇವತ್ತು ಹೆಂಗೋ ಸೋಸ್ಕೊಂಡು ನಾಳೆ ಮಿಲ್ ಮಾಡಿಸ್ಕೊ ಬರ್ಬೋದು, ನನ್ ಗಂಡಿರ್ತಾನೆ ಅಂದರೆ ಫೋನ್ ಮಾಡ್ತಾಯಿದ್ರೆ ಇಬ್ರು ಫೋನ್ ರಿಸೀವ್ ಮಾಡಬಾರ್ದ ನೀವು? ಬೋಲ ಕಲ್ತಿದ್ದೀರಾ ಮಾತ್ರ. ಹ್ಞೂ, ಅದೇನು ಬುದ್ಧಿ ಕಲ್ತಿದ್ರ ನೀವು ತಾನೇ ಅತ್ತಗಿ? ಏನು ತಿಂಡಿ ತಿಂದೆ? ದೋಸೆ ಮಾಡಿದ್ಲಾ? ಯಾರು ಮಾಡಿದ್ದು? ನೀನು ಮಾಡಿದ್ದ, ನೀನು ಸೊಸೆ ಮಾಡಿದ್ಲಾ? ನೀನೇ ಮಾಡಿದ್ದೇನು? ಅವಳೇನು ಮಾಡ್ತಿರ್ತಾಳೆ? ಇಪ್ಪತ್ನಾಲ್ಕು ಗಂಟೆ ಫೋನ್ ನೋಡುವನು ಹಿಡ್ಕೊಂಡು ಕೊಡು, ಅವಳು ಮಾಡಲಿ, ನೀನೇನು ಮಾಡಕ್ಕೋಬೇಡ. ಓಹೋ, ನಂಗೂ ಮೆಣಸಿನ್ಕಾಯಿ ಸೋಸಿ ಸೋಸಿ ಅಯ್ಯೋ ಶೀತ ಆಯ್ತು ಕಣವ್ವ. ಮಗಳದು ಹೆಂಗಾರ ಆಗ್ಲಿ, ಸೊಸೆ ಮಾತ್ರ ನಿಂಗೆ ನಿಗ್ವಾಗಿರ್ಬೇಕು ಬಾ. ನೀನು ಕಲ್ತಿದ್ಯಾ ಅಂದರೆ ಕಡಿಮೆ ಕಲ್ತಿಲ್ಲ ನೀನು. ಬಾ, ಫೋನಲ್ಲೇ ಕಣಿಯಕ್ಕ, ಫೋನ್ ಕಣಿ ಹೊಡಿಬೇಡ, ನಂಗೆ ಬೇಜಾನ್ ಕೆಲಸ ಐತಿ, ಬಾ ಬೇಗ. ಹ್ಞೂ, ನೋಡ್ತೀನಿ ಯಾವ ಎಷ್ಟು ಗಂಟೆಗೆ ಬತ್ತೀಯಾ ಅಂತ. ಹ್ಞೂ ಸರಿ ಇಟ್ಟು, ನನಗೆ ಸುಮಾರು ಕೆಲಸ ಅವೇ, ನಾನು ಇನ್ನೂ ಮೆಣಸಿನ್ಕಾಯಿ ಸೋಸ್ತಾ ಇರ್ತೀನಿ, ಬೇಗ ಬಾ. ಹ್ಞೂ ಇಡ್ತೀನಿ ಬಾ. ಸಾಂಬಾರು ಏನಾರು ಇದ್ರೆ ತಾಪ, ಮಧ್ಯಾಹ್ನಕ್ಕೆ ಅದನ್ನೇ ಅನ್ನಕ್ಕೆ ಅನ್ನ ಮಾಡ್ಕೊಂಡು ಊಟ ಮಾಡಿದ್ರಾಯ್ತು. ಮೆಣಸಿನ್ಕಾಯಿ ಬರೋ ಸೋಸ್ತಾ ಇರ್ತೀವಿ, ಇನ್ನೆಲ್ಲ ಅಡುಗೆ ಮಾಡೋಕ್ಕಾಯ್ತೆ. ಬಾ ಬೇಗ. ಹ್ಞೂ ಸರಿ ಇಡ್ತೀನಿ ಬಾ. ಅಯ್ಯೋ, ಟೈಮ್ ನೋಡಿದ್ರೆ ಇಷ್ಟೊತ್ತಾಯ್ತೆ. ಬೆಳಗ್ಗೆನೆ ಫೋನ್ ಮಾಡಿದವರು ಇಷ್ಟೊತ್ತಾರು ಬರ್ಲಿವಲ್ಲ ನಮ್ಮ ಅವ್ವ. ಎಲ್ಲೋಯ್ತು, ಏನು ಮಾಡ್ತಾಯ್ತು? ಓ ಬತ್ತೈತಿ ಈಗ ತಾಯಿ ನಮ್ಮವ್ವ ಬ್ಯಾಗಲ್ಲಿ ಆಡ್ಸ್ಕೊಂಡ್ ಈಗ ಬತ್ತೈದ್ಯಾನು?
ಇನ್ನೆಷ್ಟೊತ್ತಿಗೆ ಬರ್ಬೇಕಾಗಿತ್ತವ? ಇಷ್ಟೊತ್ತಾಗುತ್ತೆ.
ಓ ಬರೀ ನಿಂದು ನೀನ್ ಸೊಸೆದ ನೋಡ್ಕೊಂಡ್ ಕೂತ್ಕ.
ಓ, ನಾನು ಸೊಸ್ ಬಿಡ್ಬೇಕಲ್ಲ ಮನೇಲಿ ಕೆಲಸ ಮಾಡ್ದು ಹೋದ್ರೆ.
ಹಾ ಹಾ ಸರಿಯಾಗಿದ್ದೀರಾ ನೀವು, ಬನ್ನಿ. ಓ ಬ್ಯಾಗಲ್ಲಿ ಆಡ್ಸ್ಕೊಂಡು ಈಗೇನಕ್ಕೆ ಬಂದೆ? ಊಟ ಟೈಮಿಗೆ ಬಂದಿದ್ಯಾ? ಬಾ, ನಾನು ಅಡುಗೆ ಮಾಡಿರ್ತೀನಿ ಅಂತ ನೀನು ಹೋಗು ಹೋಗು, ಬರ್ಬೇಡ ಆತಗಿ.
ಹ್ಞೂ, ಅಡುಗೆ ಅಡುಗೆ ಮಾಡಿ ಇಕ್ತೀರಾ ಅಂತ ಬಂದೆ. ಇನ್ನೆಲ್ಲಿ ಹೋಗೋಣ ಬರ್ದಲೆಯಾ?
ಬಾಕ್ಸ್ ಬಾಕ್ಸ್ ಕೊಟ್ಟೋಗು, ಬರೋದ್ ಬಂದಿದ್ಯಾ, ಕೊಟ್ಟೋಗು.
ಹ್ಞೂ, ತಗಡಿ ತಿನ್ನೀರಲ್ಲ ಐತೆ ತಗೊಂಡು.
ಅಲ್ಲ ಕಣಮ್ಮ, ಬೆಳಗ್ಗೆ ಹತ್ತು ಗಂಟೆಲಿ ಫೋನ್ ಮಾಡಿದ್ರೆ ಹನ್ನೆರಡು ಗಂಟೆಲಿ ಬಂದಿದ್ಯಲ್ಲಮ್ಮ ನೀನ್ ತಾನೇ ಆತಗೆ. ಇಷ್ಟೊಂಟ ಏನ್ ಮಾಡ್ತಿದ್ದೆ ನೀನು?
ಅಯ್ಯೋ, ಮನೇಲಿ ಕೆಲಸ ಮಾಡಕ್ ಮಾಡಿ ಎಲ್ಲಾನು ಬರ್ಬಾರ್ದನಾಗಿ ಅದ್ಯಾಕೆ ಹಿಂಗೆ ಒಂದೇ ಉಸಿರಿಗಾಡ್ತೀಯ? ಬಂದು ಮಾಡ್ಕೊಡಕ್ಕಲ್ವಾ? ಅಲ್ಲಿ ಅಡುಗೆ ಮಾಡಿ ಅವ್ರಿಗೆಲ್ಲ ಊಟಕ್ಕೆ ಬರ್ಬಾರ್ದನಿಗೆ ಮಾಡಕ್ ಬರ್ದಿ ತಗೋ.
ಸುಮ್ ಕುತ್ಕ, ನಿಂದ್ ಬರೀ ನಿಂದ್ ಇದ್ದಿದ್ದೆ ಡೈ ಡೈಲಿ ಇರೋದೇ ಕೆಲ್ಸ ನಿಂದು ಅಲ್ಲಿ. ಏನ್ ನನ್ನ ಮನೆ ಕೆಲಸ ಮಾಡಕ್ ಬತ್ತೆ?
ಅಯ್ಯೋ ಏನ್
ನಿನ್ ಮನೆ ಕೆಲಸ ಒಂದ್ ದಿವಸ ಏನ್ ಪೆಂಡಿಂಗ್ ಉಳಿದ್ರೆ ಏನಾಯ್ತದೆ?
ಅಯ್ಯೋ, ಸೋಸಿರಾಯ್ತು ತಗೊಳಗಿ, ಅದ್ಯಾಕೆ ಒಂದೇ ಉಸಿರಿಗಾಡ್ತೀಯ ಹಂಗೆಯಾ?
ನಾನು ಹೇಳಿಲ್ವಾ ಯಾರು ಇರೋಕಲ್ಲ ಬುಡ್ಸ್ಕೊ ಬರಕ್ಕೆ? ನಾಳೆ ಏನೋ ಭಾನುವಾರ ಆಗೈತಿ, ನನ್ ಗಂಡ ಇರ್ತಾನೆ, ಬುಡ್ಸ್ಕೊ ಬದ್ ಬರೋಣ ಅನ್ಕೊಂಡ್ ನಿಂಗ್ ಫೋನ್ ಮಾಡಿದ್ರೆ ನೀನ್ ಇಷ್ಟೋ ಗಂಟೆ ಬ್ಯಾಗಲ್ಲಿ ಇಡ್ಸ್ಕೊಂಡ್ ಬಂದಿದ್ಯಲ್ಲ, ಇದು ಸರಿನಾ ನೀದು?
ಏನ್ ಒತ್ ಏನ್ ಟೈಮ್ ಮೀರೋಗುತ್ತಾ? ಅದ್ಯಾಕೆ ಹಿಂಗೆ ಆಡ್ತೀಯ ಒಂದೇ ಉಸಿರಿಗೆ?
ಬೋಲೋ ಕಲ್ತಿದ್ದೀರಾ ನೀನೇನು?
ಸೋಸ್ಕೊಡ್ತೀನಿ ತಗೋ.
ಸೊಸ್ ಬಂದ್ಮೇಲೆ ನೀನ್ ಬಾರಿ ಕಲ್ತಿದ್ಯಾ ಬಾ ನೀನು. ಕಣಜ್ಜಿ, ನೀನ್ ಒಬ್ಳು ಕಡಿಮೆ ಇದ್ದೆ ಬಾಯ್ಲಿ, ಅವ್ವ ಮಗಳು ಸರಿಯಾಗಿದ್ದೀರಾ. ಓಹೋ, ಅದೇನ್ ಬುದ್ಧಿ ಕಲ್ತಿದ್ದೀರೋ. ಮಗು ಮೊಮ್ಮಗು ಮೊಮ್ಮಗುನ್ ಬರ್ತಡೆ ಐತಿ, ಬೇಗ ಹೋಗೋಣ, ಅವಳಿಗೊಂಚೂರು ಹೆಲ್ಪ್ ಮಾಡೋಣ ಅನ್ನೋ ಬುಟ್ಟಿ ನೀವೇನು ಇಷ್ಟೋ ಗಂಟೆ ಬಂದಿದ್ಯಲ್ಲ ನೀನು ಮೆಣಸಿನ್ಕಾಯಿ ಸೋಸಕ್ಕೆ?
ಮೆಣಸಿನ್ಕಾಯಿ ಸೋಸ್. ಇವತ್ತಾ? ಇವತ್ತಮ್ಮ
ಓ ಬಾ ನೀನು.
ಮಗನ್ ಬರ್ತಡೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all, bye bye.